ನಮಸ್ಕಾರ. ಇವತ್ತು ನಾವು ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ, ಅವರ ಆಧ್ಯಾತ್ಮಿಕ ಪಯಣದ ಬಗ್ಗೆ ಒಂದು ಆಳವಾದ ನೋಟ ಅರಸೋಣ ಅಂತ ಇದ್ದೇವೆ.
ಹ್ಮ್
ಅವರ ಬದುಕಿನ ಕೆಲವು ಮುಖ್ಯ ಘಟ್ಟಗಳು, ಆಮೇಲೆ ಅವರ ಶಕ್ತಿ, ಪವಾಡಗಳು ಅಂಟಾರಲ್ಲ ಅದು, ಮತ್ತೆ ಮುಖ್ಯವಾಗಿ ಅವರು ದೇಹ ಸಮೇತ ಬೃಂದಾವನ ಪ್ರವೇಶ ಮಾಡಿದ್ರಲ್ಲ, ಆ ಘಟನೆ ಬಗ್ಗೆ ಮಾತಾಡೋಣ.
ಹೌದು. ಹೌದು, ಖಂಡಿತ. ಇದಕ್ಕಾಗಿ ನಾವು ಗುರು ರಾಘವೇಂದ್ರರ ಜೀವನ ಮತ್ತು ಪವಾಡಗಳು ಅನ್ನೋ ಆಧಾರ ಗ್ರಂಥದ ಕೆಲವು ಭಾಗಗಳನ್ನು ನೋಡ್ತಾ ಇದ್ದೇವೆ.
ಸರಿ.
ಅದರಲ್ಲಿರೋ ಮಾಹಿತಿಯನ್ನ ಇಟ್ಕೊಂಡು ಅದರ ಮಹತ್ವ ಏನು ಅಂತ ಸ್ವಲ್ಪ ಡೀಪಾಗಿ ನೋಡೋಣ.
ಸರಿ, ಹಾಗಾದ್ರೆ ಕಥೆಯನ್ನ ವೆಂಕಟನಾಥರಿಂದ ಶುರು ಮಾಡೋಣ ಅಲ್ವಾ? ಅದು ಗುರು ರಾಘವೇಂದ್ರರ ಮೊದಲಿನ ಹೆಸರು.
ಹೌದು, ಪೂರ್ವಾಶ್ರಮದ ಹೆಸರು.
ಅವರು ಸನ್ಯಾಸ ತಗೊಳ್ಳೋಕೆ ಮೊದಲು ಸ್ವಲ್ಪ ಹ್ಮ್ ಹಿಂದೇಟು ಹಾಕಿದ್ರು ಅಂತ ಕೇಳ್ಪಟ್ಟಿದೀನಿ. ಯಾಕೆ ಹಾಗೆ?
ಹೌದು, ಆ ಹಿಂಜರಿಕೆಗೆ ಕಾರಣನೂ ಇತ್ತು. ಏನಂದ್ರೆ, ವೆಂಕಟನಾಥರು ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ಹತ್ರ ಹೇಳ್ಕೊಂಡಾಗೆ ಅವರಿಗೆ ಆಗ ಪತ್ನಿ ಇದ್ರು, ಸರಸ್ವತಿ ಅಂತ. ಒಬ್ಬ ಮಗನೂ ಇದ್ದ, ಲಕ್ಷ್ಮೀನಾರಾಯಣಾಚಾರ್ಯ ಅಂತ.
ಹ್ಮ್ ಹ್ಮ್
ಆಮೇಲೆ ತಾವಿನ್ನೂ ಯುವಕರು, ಸಂಸಾರದ ಜವಾಬ್ದಾರಿ ಇದೆ, ಇಂಥದ್ರಲ್ಲಿ ಮಠದ ದೊಡ್ಡ ಜವಾಬ್ದಾರಿಯನ್ನ ಹೊರೋಕೆ ನಾನು ಸಿದ್ಧ ಇಲ್ಲ ಅಂತ ತುಂಬಾ ವಿನಯದಿಂದ ಹೇಳಿದ್ರಂತೆ.
ಓ, ಹಾಗಾ?
ಆದರೆ ಸನ್ಯಾಸ ತಗೋಬೇಕು ಅಂತ ಆಗ ಇರ್ಲಿಲ್ಲ.
ಹ್ಮ್.
ಆದ್ರೆ ಮಠಕ್ಕೆ, ಗುರುಗಳಿಗೆ ಸೇವೆ ಮಾಡೋಕೆ ಸದಾ ಸಿದ್ಧ ಅಂತ ಹೇಳಿದ್ರು.
ಇದು ಒಂದ್ ರೀತಿ ಸಂಸಾರ ಧರ್ಮ ಪಾಲಿಸ್ಬೇಕಾ ಅಥವಾ ಆಧ್ಯಾತ್ಮಿಕ ಕರೆಗೆ ಓಗೊಡಬೇಕಾ ಅನ್ನೋ ಒಂದು ಗೊಂದಲ ಇರುತ್ತಲ್ಲ ಸಾಮಾನ್ಯ ಜನರಲ್ಲಿ, ಆ ಥರನಾ?
ಖಂಡಿತ ಖಂಡಿತ.
ಹ್ಮ್.
ಆ ದ್ವಂದ್ವ ಇದ್ದೇ ಇರಕ್ಕೆಲ್ವಾ?
ಹ್ಮ್
ಲೌಕಿಕ ಬದ್ಧತೆಗಳು ಒಂದ್ ಕಡೆ, ಆಧ್ಯಾತ್ಮಿಕ ಒಲವು ಇನ್ನೊಂದು ಕಡೆ.
ಹ್ಮ್
ಆದರೆ ಅವರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರಿಗೆ ವಯಸ್ಸಾಗಿತ್ತು, ಮಠಕ್ಕೆ ಉತ್ತರಾಧಿಕಾರಿ ಬೇಕಿತ್ತು.
ಆಗ
ಆಗ ವೆಂಕಟನಾಥರೇ ಅದಕ್ಕೆ ಸರಿ ಯೋಗ್ಯ ವ್ಯಕ್ತಿಯಂತೆ ಗುರುಗಳಿಗೆ ಅನ್ಸಿತ್ತು.
ಹಾಗಾದ್ರೆ ಆಮೇಲೆ ಹೇಗೆ ಒಪ್ಕೊಂಡ್ರು? ಮನ್ಸ್ ಹೇಗ್ ಬದ್ಲಾಯ್ತು? ಏನಾದ್ರೂ ವಿಶೇಷ ಘಟನೆ ನಡೀತಾ?
ಹೌದು, ಅಲ್ಲೊಂದು ಮುಖ್ಯವಾದ ತಿರುವು ಬರುತ್ತೆ.
ಹ್ಮ್.
ಮೂಲಗಳ ಪ್ರಕಾರ ಆ ಸಮಯದಲ್ಲಿ ಅವರಿಗೆ ಶಾರದಾದೇವಿಯ, ಅಂದ್ರೆ ವಿದ್ಯೆಯ ಅಧಿದೇವತೆಯ ವಿಶೇಷ ಅನುಗ್ರಹ ಆಯ್ತಂತೆ.
ಓ, ಶಾರದಾದೇವಿಯ ಅನುಗ್ರಹನ?
ಹೌದು. ಆಮೇಲೆ ಅವರಿಗೆ ಆತ್ಮಸಾಕ್ಷಾತ್ಕಾರದ ಒಂದು ಏನು ಬಹಳ ಆಳವಾದ ಅನುಭವ ಆಯಿತು ಅಂತ ಹೇಳ್ತಾರೆ.
ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಏನು? ಈ ಸಂದರ್ಭದಲ್ಲಿ ಅದರ ಅರ್ಥ ಏನು?
ಆತ್ಮಸಾಕ್ಷಾತ್ಕಾರ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ತನ್ನ ನಿಜವಾದ ಸ್ವರೂಪ ಏನು ಅನ್ನೋ ಅರಿವು. ಅಂದ್ರೆ ನಾನು ಬರೀ ಈ ದೇಹ ಅಲ್ಲ, ಮನಸ್ಸಲ್ಲ, ಅದರ ಆಚೆಗಿನ ಒಂದು ಚೈತನ್ಯ, ಆತ್ಮಸ್ವರೂಪ ನಾನು ಅನ್ನೋ ಒಂದು ಒಂದು ಡೈರೆಕ್ಟ್ ಅನುಭವ.
ಹೋಹೋ, ಆ ಅನುಭವದಿಂದ ಅವರಿಗೆ ದಾರಿ ಸ್ಪಷ್ಟ ಆಯ್ತಾ?
ಹೌದು, ಎಕ್ಸಾಕ್ಟ್ಲಿ. ಆ ಅನುಭವದ ನಂತರ ವೆಂಕಟನಾಥರಿಗೆ ತಮ್ಮ ಮುಂದಿನ ದಾರಿ ಸ್ಪಷ್ಟವಾಗಿ ಕಾಣಿಸ್ತು.
ಆಗ ಅವರು ಸನ್ಯಾಸಕ್ಕೆ ಸಿದ್ಧರಾದ್ರಾ?
ಹೌದು, ತಮಗಾದ ಆ ದಿವ್ಯ ಅನುಭವವನ್ನ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರಿಗೆ ತಿಳಿಸಿದ್ರು.
ಆಮೇಲೆ ಗೃಹಸ್ಥನಾಗಿ ತನ್ನ ಕರ್ತವ್ಯವನ್ನ ಪೂರೈಸಿದ್ರು, ಮಗನಿಗೆ ಉಪನಯನ ಸಂಸ್ಕಾರ ಮಾಡಿದ್ರು, ಶಾಸ್ತ್ರೋಕ್ತವಾಗಿ ಎಲ್ಲ ಮುಗಿಸಿ ಸನ್ಯಾಸ ದೀಕ್ಷೆ ತಗೊಳ್ಳೋಕೆ ದೃಢ ನಿರ್ಧಾರ ಮಾಡಿದ್ರು.
ಆಗ್ಲೇ ಅವರಿಗೆ ಗುರು ರಾಘವೇಂದ್ರ ತೀರ್ಥ ಅಂತ ಹೆಸರು ಬಂದಿದ್ದಲ್ವಾ?
ಅದೇ, ಇದು ಅವರ ಜೀವನದ ಒಂದು ಹೊಸ ಅಧ್ಯಾಯ ಶುರುವಾದ ಹಾಗೆ.
ಹ್ಮ್.
ಇದು ನಡೆದಿದ್ದು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ತಂಜಾವೂರ್ನಲ್ಲಿ. ಸುಧೀಂದ್ರ ತೀರ್ಥರು ರಾಘವೇಂದ್ರ ತೀರ್ಥ ಅಂತ ಆಶ್ರಮ ನಾಮ ಕೊಟ್ಟು ಮಠದ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿದ್ರು.
ಆದ್ರೆ ಅವರ ಪತ್ನಿ ಸರಸ್ವತಿಯವರಿಗೆ ಇದು ಇದು ದೊಡ್ಡ ಆಘಾತ ಆಗಿರ್ಬೇಕಲ್ಲ?
ಹೌದು, ಖಂಡಿತವಾಗಿ. ಆ ಘಟನೆ ಬಹಳ ವಿಷಾದನೀಯ. ಪತಿ ಸನ್ಯಾಸ ಸ್ವೀಕರಿಸ್ತಾರೆ ಅನ್ನೋ ಸುದ್ದಿ ಕೇಳಿ ಅವರಿಗೆ ತಡ್ಕೊಳ್ಳೋಕಾಗ್ಲಿಲ್ಲ.
ಓ.
ಮೂಲಗಳಲ್ಲಿ ಹೇಳೋ ಪ್ರಕಾರ ಅವರು ಹತ್ತಿರದ ಒಂದು ಬಾವಿಗೆ ಹಾರಿ ಪ್ರಾಣ ಬಿಟ್ರಂತೆ.
ಅಯ್ಯೋ ಪಾಪ, ತುಂಬಾ ಕರುಣಾಜನಕ ಇದು.
ಹೌದು, ಆದರೆ ಕಥೆಯಲ್ಲಿಗೆ ಮುಗಿಯಲ್ಲ. ಇನ್ನೊಂದು ಉಲ್ಲೇಖ ಇದೆ. ಸರಸ್ವತಿಯವರು ಪ್ರೇತರೂಪದಲ್ಲಿ ಗುರುಗಳ ಮುಂದೆ ಬಂದ್ರಂತೆ.
ಹೌದಾ? ಪ್ರೇತರೂಪದಲ್ಲ?
ಹೌದು. ಆಗ ಗುರುಗಳು ತಮ್ಮ ಕಮಂಡಲದಿಂದ ಪವಿತ್ರ ತೀರ್ಥವನ್ನ ಆ ರೂಪದ ಮೇಲೆ ಪ್ರೋಕ್ಷಣೆ ಮಾಡಿ ಅವರಿಗೆ ಮುಕ್ತಿಯನ್ನ ಕರುಣಿಸಿದ್ರು ಅಂತ ಇದೆ.
ಮುಕ್ತಿ ಕರುಣಿಸಿದ್ರು ಅಂದ್ರೆ?
ಆ ಪ್ರೇತ ಯೋನಿಯಿಂದ ಬಿಡುಗಡೆ ಮಾಡಿದ್ರು ಅಂತಾನ. ಇದು ಗುರುಗಳ ಶಕ್ತಿನೂ ತೋರ್ಸತ್ತೆ, ಅವರ ಕರುಣೆನೂ ತೋರ್ಸತ್ತೆ ಅಲ್ವಾ?
ಖಂಡಿತ. ಮುಕ್ತಿ ಅಂದ್ರೆ ಜನನ ಮರಣ ಚಕ್ರದಿಂದ ಬಿಡುಗಡೆ. ಈ ಕೇಸ್ನಲ್ಲಿ ಅಕಾಲಿಕ ಮರಣ, ತೀವ್ರ ದುಃಖದಿಂದ ಬಂದ ಆ ಸ್ಥಿತಿಯಿಂದ ವಿಮೋಚನೆ ಸಿಕ್ತು ಅಂತ ಅರ್ಥ ಮಾಡ್ಕೋಬೋದು. ಹ್ಮ್.
ಇದರಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ಗುರು ರಾಘವೇಂದ್ರರು ಬರೀ ಜ್ಞಾನಿಗಳಷ್ಟೇ ಅಲ್ಲ, ಅವ್ರಿಗೆ ಅಲೌಕಿಕ ಶಕ್ತಿನೂ ಇತ್ತು, ಕರುಣೆನೂ ಇತ್ತು. ಅವರು ಸಿದ್ಧಪುರುಷರಾಗಿದ್ರು ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಸಿದ್ಧಪುರುಷರು ಅಂತ ಹೇಳಿದ್ರಿ. ಮೂಲಗಳಲ್ಲಿ ಅವರ ಪವಾಡಗಳ ಬಗ್ಗೆನೂ ತುಂಬಾ ವಿಷಯ ಇದೆಯಲ್ಲ?
ಇದೇ ಇದೆ.
ಬರೀ ಜ್ಞಾನ ಹೇಳೋದಷ್ಟೇ ಅಲ್ಲ, ಜನರ ಕಷ್ಟಗಳನ್ನ, ಲೌಕಿಕ ಕಷ್ಟಗಳನ್ನ ನಿವಾರಣೆ ಮಾಡಿದ ಉದಾಹರಣೆಗಳು ತುಂಬಾ ಇವೆ ಅಂತ ಕೇಳಿದಿನಿ.
ಹೌದು, ಖಂಡಿತ. ಗುರು ರಾಘವೇಂದ್ರರ ಜೀವನದಲ್ಲಿ ಅನೇಕ ಪವಾಡಗಳು ಅಥವಾ ಅದ್ಭುತ ಘಟನೆಗಳು ಅಂತ ಹೇಳ್ತಾರಲ್ಲ, ಅವು ದಾಖಲಾಗಿವೆ.
ಹ್ಮ್.
ಇದನ್ನ ಬರೀ ಪವಾಡ ಅಂತ ನೋಡೋ ಬದಲು ಅವರ ಅಪಾರವಾದ ತಪಸ್ಸಿನ ಶಕ್ತಿ, ದೇವರ ಅನುಗ್ರಹ, ಭಕ್ತರ ಮೇಲಿದ್ದ ಕರುಣೆ, ಇವೆಲ್ಲದರ ಒಂದು ಪ್ರಕಟಣೆ ಅಂತ ಪರಿಗಣಿಸ್ತಾರ.
ಯಾವ ತರದ ಘಟನೆಗಳ ಬಗ್ಗೆ ಉಲ್ಲೇಖ ಇದೆ? ಸುಮ್ನೆ ಪಟ್ಟಿ ಮಾಡೋ ಬದಲು ಒಂದೆರಡು ಉದಾಹರಣೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ, ಹಲವಾರು ಇವೆ. ಹುಟ್ಟು ಕುರುಡರಿಗೆ ಕಣ್ಣು ಬಂತು, ಮಾತಾಡೋಕೆ ಬರದೇ ಇದ್ದೋರಿಗೆ ಮಾತು ಬಂತು, ಕಿವುಡರಿಗೆ ಕೇಳೋ ಶಕ್ತಿ ಬಂತು. ಈ ಥರ ತುಂಬಾ ನಂಬಿಕೆಗಳಿವೆ.
ಓ.
ಆಮೇಲೆ ಒಂದು ಕಥೆ ಇದೆ. ಒಬ್ಬ ಬಡ ಬ್ರಾಹ್ಮಣ ಹುಡುಗ, ಅವನಿಗೆ ಅವನ ಕುಲಕಸುಬು ಸೌದೆ ಹೊಡೆಯೋದು ಕಷ್ಟ ಆದಾಗ ಗುರುಗಳು ಮಂತ್ರಾಕ್ಷತೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಆಮೇಲೆ ಅವನು ದೊಡ್ಡ ವಿದ್ವಾಂಸ ಆಗ್ತಾನೆ.
ಹೌದಾ?
ಇನ್ನೊಂದು ಕಡೆ ಒಬ್ಬ ನವಾಬನ ಮಗನಿಗೆ ವಿಷಪ್ರಾಶನ ಆಗಿರುತ್ತೆ. ಆಗ ಗುರುಗಳು ತಮ್ಮ ಯೋಗಶಕ್ತಿಯಿಂದ ಆ ವಿಷವನ್ನ ತೆಗೆದ್ರು ಅಂತಾನೂ ಹೇಳ್ತಾರೆ.
ಇದೆಲ್ಲ ಅವರ ಕರುಣೆ, ಎಲ್ಲ ಜೀವಿಗಳ ಮೇಲಿನ ಅನುಕಂಪ ತೋರಿಸುತ್ತೆ.
ಇಂಥ ಘಟನೆಗಳಿಂದ ಅವರ ಕೀರ್ತಿ ಇನ್ನಷ್ಟು ಹೆಚ್ಚಾಗಿರ್ಬೇಕು ಅಲ್ವಾ? ಭಕ್ತರ ಸಂಖ್ಯೆನೂ ಜಾಸ್ತಿ ಆಗಿರ್ಬೇಕು.
ಹೌದು ಹೌದು.
ಸರಿ, ಈಗ ಅವರ ಆಧ್ಯಾತ್ಮಿಕ ಪ್ರಯಾಣದ ಒಂದು ಅತಿ ವಿಶಿಷ್ಟ ಘಟ್ಟಕ್ಕೆ ಬರೋಣ. ಅದೇ ಅವರ ಬೃಂದಾವನ ಪ್ರವೇಶ. ಈ ನಿರ್ಧಾರವನ್ನ ಅವರು ಯಾವಾಗ ಹೇಳಿದ್ರು, ಹೇಗೆ ಹೇಳಿದ್ರು?
ಹ್ಮ್ ಗುರುಗಳಿಗೆ ಸುಮಾರು ಎಪ್ಪತ್ತೆಂಟು ವರ್ಷ ಆಗಿತ್ತು. ಅಂದ್ರೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದು. ಆಗ ಶ್ರೀಹರಿಯಿಂದ ತಮಗೆ ಈ ಲೋಕವನ್ನ ಬಿಡೋ ಸಮಯ ಬಂದಿದೆ ಅಂತ ಆಜ್ಞೆ ಆಗಿದೆ ಅಂತ ತಮ್ಮ ಶಿಷ್ಯರಿಗೆ ತಿಳಿಸಿದ್ರು.
ಎಪ್ಪತ್ತೆಂಟನೇ ವಯಸ್ಸಲ್ಲ?
ಹೌದು, ಅದೊಂದು ಗುರುವಾರ ಪೂರ್ಣಿಮೆ ದಿನವಾಗಿತ್ತು ಅಂತ ಅನ್ಸುತ್ತೆ.
ಅವರು ಹೋಗೋ ದಿನಾಂಕವನ್ನು ಹೇಳಿದ್ರಾ? ಇದು ತುಂಬಾ ಅಪರೂಪ ಅಲ್ವಾ?
ಹೌದು, ಅದೇ ವಿಶೇಷ. ಬರೋ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ. ಕೆಲವೊಮ್ಮೆ ಶುದ್ಧ ದ್ವಿತೀಯ ಅಂತನೂ ಹೇಳ್ತಾರೆ. ತಿಥಿ ಬಗ್ಗೆ ಸ್ವಲ್ಪ ಬೇರೆ ಬೇರೆ ಉಲ್ಲೇಖ ಇರಬಹುದು.
ಸರಿ.
ಆದರೆ ಆ ದಿನ ತಾವು ಬೃಂದಾವನ ಪ್ರವೇಶ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಆ ನಿರ್ದಿಷ್ಟ ದಿನ ತಮ್ಮೆಲ್ಲ ಶಿಷ್ಯರು ಭಕ್ತರನ್ನ ಕರೆದು ಒಂದು ಕೊನೆಯ ಸಂದೇಶ ಕೊಟ್ರು.
ಈ ರೀತು ಆ ಸಂದೇಶದಲ್ಲಿ ಅದು ಬರೀ ವಿದಾಯದ ಮಾತುಗಳ ಅಥವಾ ಏನಾದರೂ ವಿಶೇಷ ಅರ್ಥ ಇತ್ತ?
ಅದು ಬರೀ ವಿದಾಯ ಅಲ್ಲ, ಅದೊಂದು ಭರವಸೆ, ಒಂದು ದಾರಿ ತೋರ್ಸೋ ಹಾಗೆ ಇತ್ತು. ಮೂಲದಲ್ಲಿರೋ ಹಾಗೆ ಹೇಳೋದಾದ್ರೆ ಅವ್ರು ಹೇಳಿದ್ದು, ನಾನು ಈ ದೇಹ ಬಿಡೋ ಸಮಯ ಬಂತು, ಇದಕ್ಕೆ ಯಾರೂ ದುಃಖ ಪಡಬೇಡಿ.
ಹ್ಮ್
ಶ್ರೀಹರಿಯ ಆಜ್ಞೆಯಾಗಿದೆ, ಬ್ರಹ್ಮಾಂಡದ ಧರ್ಮ ರಕ್ಷಣೆ ಮಾಡೋಕೆ ನಾವ್ ಯಾವಾಗ್ಲೂ ಇರ್ತೀವಿ, ಆದ್ರೆ ಈ ಶರೀರದಲ್ಲಿ ಅಲ್ಲ. ಅದಕ್ಕೆ ನಾವು ದೇಹ ಸಮೇತವಾಗಿ ಬೃಂದಾವನ ಸೇರ್ತೀವಿ.
ಓ, ದೇಹ ಸಮೇತವಾಗಿ.
ಹೌದು, ನೀವೆಲ್ಲ ಧರ್ಮನಿಷ್ಠೆಯಿಂದ ಇರಿ, ಭಗವಂತನಲ್ಲಿ ನಂಬಿಕೆ ಇಡಿ, ದೇವ್ರು ನಿಮ್ಮನ್ನೆಲ್ಲ ಕಾಪಾಡ್ತಾನೆ ಅಂತ ಆಶೀರ್ವಾದ ಮಾಡಿದ್ರು. ಸಾಮಾನ್ಯವಾಗಿ ಸಂತರ ದೇಹವನ್ನ ಸಮಾಧಿ ಮಾಡ್ತಾರಲ್ವಾ? ಆದ್ರೆ ಇಲ್ಲಿ ಜೀವಂತವಾಗಿ ಪ್ರವೇಶ ಮಾಡೋದು ಅಂದ್ರೆ ಇದರ ಅರ್ಥ ಏನು?
ಇದೇ ಇದೇ ಗುರು ರಾಘವೇಂದ್ರರ ಬೃಂದಾವನ ಪ್ರವೇಶದ ಒಂದು ಯುನಿಕ್ನೆಸ್. ಇದು ಬರೀ ದೇಹವನ್ನ ಮಣ್ಣು ಮಾಡೋ ಕ್ರಿಯೆ ಅಲ್ಲ.
ಹ್ಮ್
ಯೋಗಶಾಸ್ತ್ರದಲ್ಲಿ ಹೇಳೋ ಹಾಗೆ ಕೆಲವು ದೊಡ್ಡ ಯೋಗಿಗಳು ತಮ್ಮ ಪ್ರಾಣಶಕ್ತಿಯನ್ನ ಕಂಟ್ರೋಲ್ ಮಾಡಿ ದೇಹವನ್ನ ಒಂದು ಸ್ಥಿತಿಯಲ್ಲಿ ಇಟ್ಕೊಂಡು ಪ್ರಜ್ಞಾಪೂರ್ವಕವಾಗಿ ಈ ಪ್ರಪಂಚದಿಂದ ಹೋಗೋ ಸಾಧ್ಯತೆ ಇದೆ.
ಹ್ಮ್. ಹಾಗಾ?
ದೇಹ ಸಮೇತ ಪ್ರವೇಶ ಅಂದ್ರೆ ಅವರ ಯೋಗಶಕ್ತಿಯಿಂದ ಭೌತಿಕ ಶರೀರವನ್ನು ಸೇರಿಸಿ ಸೂಕ್ಷ್ಮ ಶರೀರದೊಂದಿಗೆ ಬೃಂದಾವನದಲ್ಲಿ ನೆಲೆ ನಿಲ್ಲೋದು ಅಂತ ಅರ್ಥ. ಇದು ಅವರ ಅಸಾಧಾರಣ ಯೋಗ ಸಿದ್ಧಿಯನ್ನ ತೋರಿಸುತ್ತೆ.
ಅವರು ಬರೀ ದಿನಾಂಕ ಅಷ್ಟೇ ಅಲ್ಲ, ಬೃಂದಾವನ ಹೇಗೆ ಕಟ್ಟಬೇಕು ಅಂತಾನೂ ತುಂಬಾ ಹೆ- ನಿಖರವಾಗಿ ಹೇಳಿದ್ರು ಅಂತ ಕೇಳಿದ್ದೀನಿ.
ಹೌದು, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಆ ಕೊನೆ ಸಂದೇಶ ಕೊಟ್ಟ ಮೇಲೆ ತಮ್ಮ ಭಕ್ತರಾದ ವೆಂಕಣ್ಣ ಅಂತ ಒಬ್ಬ ದಿವಾನರು ಇದ್ರು.
ಹ್ಮ್. ದಿವಾನ ವೆಂಕಣ್ಣ.
ಹೌದು, ಅವರು ಅಡೋನಿಯಾ ನವಾಬ್ ಸಿದ್ಧಿ ಮಸೂದ್ ಖಾನ್ ಹತ್ರ ದಿವಾನರಾಗಿದ್ರು. ಅವ್ರನ್ನ ಕರೆದು ಬೃಂದಾವನ ಹೇಗೆ ನಿರ್ಮಾಣ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ರು.
ಏನೆಲ್ಲ ಹೇಳಿದ್ರು? ಆ ವಿವರಗಳು ಸ್ವಲ್ಪ ಕುತೂಹಲ ಮೂಡಿಸುತ್ತೆ.
ಅವರು ಹೇಳಿದ್ ಹೀಗೆ: ನಾನು ಯೋಗಾಸನದಲ್ಲಿ ಪದ್ಮಾಸನ ಹಾಕೊಂಡು ಕೂತಿರ್ತೀನಿ, ಕೈಯಲ್ಲಿ ಜಪಮಾಲೆ ಇರುತ್ತೆ, ಪ್ರಾಣಾಯಾಮ ಧ್ಯಾನದಲ್ಲಿರ್ತೀನಿ.
ಸರಿ.
ನನ್ನ ಉಸಿರು ನಿಂತು ಕೈಯಲ್ಲಿರೋ ಜಪಮಾಲೆ ಚಲನೆ ಪೂರ್ತಿ ನಿಂತ ಮೇಲೆ ನನ್ನ ಸುತ್ತ ಬೃಂದಾವನ ಕಟ್ಟಿ.
ಓ.
ಮೊದಲು ನನ್ನ ಪೀಠದ ಕೆಳಗೆ ಒಂದು ಹಿತ್ತಾಳೆ ಪಾತ್ರೆಯಲ್ಲಿ ಒಂದು ಸಾವಿರದ ಇನ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಇಡಿ.
ಸಾಲಿಗ್ರಾಮಗಳು, ಅದರ ಪ್ರಾಮುಖ್ಯತೆ ಏನು?
ಹಿಂದೂ ಧರ್ಮದಲ್ಲಿ, ಅದರಲ್ಲೂ ವೈಷ್ಣವ ಸಂಪ್ರದಾಯದಲ್ಲಿ, ಗಂಡಕಿ ನದಿಲಿ ಸಿಗೋ ಈ ಕಪ್ಪು ಕಲ್ಲುಗಳನ್ನ ವಿಷ್ಣುವಿನ ರೂಪ ಅಂತಾನೆ ಪೂಜೆ ಮಾಡ್ತಾರೆ.
ಹೌದಲ್ವಾ?
ಒಂದು ಸಾವಿರದ ಇನ್ನೂರು ಸಾಲಿಗ್ರಾಮ ಇಡಿ ಅಂದಿದ್ದು ಆ ಜಾಗದಲ್ಲಿ ಸದಾ ದೈವಿ ಶಕ್ತಿ ಇರಲಿ ಅನ್ನೋ ಉದ್ದೇಶ ಇರಬಹುದು.
ಆಮೇಲೆ ಬೇರೆ ಏನ್ ಸೂಚನೆ ಕೊಟ್ರು?
ನಂತರ ನನ್ನ ತಲೆ ಮೇಲೆ, ಅಂದ್ರೆ ಶಿರಸ್ಸಿನ ಭಾಗದಲ್ಲಿ ಪವಿತ್ರವಾದ ಮೃತ್ತಿಕೆ, ಅಂದ್ರೆ ಮಣ್ಣು, ಅದನ್ನ ಹಾಕಿ ನಿಧಾನವಾಗಿ ಮುಚ್ಚಿ.
ಮೃತ್ತಿಕೆ ಅಂದ್ರೆ ಅದು ಬರೀ ಮಣ್ಣ ಅಥವಾ ಅದಕ್ಕೇನಾದ್ರೂ ವಿಶೇಷತೆ ಇದೆಯಾ?
ಹೌದು, ಸಾಮಾನ್ಯವಾಗಿ ಇಂಥ ಸಂದರ್ಭಗಳಲ್ಲಿ ಪವಿತ್ರ ಸ್ಥಳಗಳಿಂದ ತಂದ ಮಣ್ಣನ್ನೇ ಮೃತ್ತಿಕೆ ಅಂತಾರೆ. ಅದು ಆ ಜಾಗದ ಪಾವಿತ್ರ್ಯವನ್ನ ಹೆಚ್ಚಿಸುತ್ತೆ ಅನ್ನೋ ನಂಬಿಕೆ.
ಹ್ಮ್.
ಅದರ ಮೇಲೆ ಹೇಳಿರೋ ಅಳತೆಯ ಕಲ್ಲು ಚಪ್ಪಡಿಗಳನ್ನ ಇಟ್ಟು ಬೃಂದಾವನವನ್ನ ಪೂರ್ತಿ ಮಾಡಿ ಅಂತ ಹೇಳಿದ್ರು.
ಜಾಗದ ಬಗ್ಗೆನೂ ಅವರೇ ಹೇಳ್ದ್ರಾ, ಎಲ್ಲಿ ಅಂತ?
ಖಂಡಿತ. ಈಗ ನಾವೆಲ್ಲ ಮಂತ್ರಾಲಯ ಅಂತೀವಲ್ಲ, ಅದು ಆಗ ತುಂಗಭದ್ರಾ ನದಿ ದಡದಲ್ಲಿದ್ದ ಮಂಚಾಲ ಅಥವಾ ಮಾಂಚಾಲಿ ಅನ್ನೋ ಹಳ್ಳಿ.
ಓ, ಮಂಚಾಲ ಗ್ರಾಮ.
ಹೌದು, ಅಲ್ಲೇ ನನ್ನ ಬೃಂದಾವನ ಆಗ್ಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅಷ್ಟೇ ಅಲ್ಲ, ಬೃಂದಾವನದ ಅಡಿಪಾಯಕ್ಕೆ ಯಾವ ಕಲ್ಲು ಹಾಕ್ಬೇಕು ಅಂತಾನೂ ಹೇಳಿದ್ರು.
ಹೌದಾ, ಅದ್ಯಾವುದು?
ತ್ರೇತಾಯುಗದಲ್ಲಿ ಶ್ರೀರಾಮ ವನವಾಸದಲ್ಲಿದ್ದಾಗ ಆ ಕಡೆ ಬಂದಿದ್ರಂತೆ. ಆಗ ಒಂದು ಕಲ್ಲಿನ ಮೇಲೆ ಕೂತಿದ್ರಂತೆ. ಅದೇ ಶಿಲೆಯನ್ನ ತಂದು ಅಡಿಪಾಯಕ್ಕೆ ಬಳಸಿ ಅಂತ ಹೇಳಿದ್ರಂತೆ.
ಅಪ್ಪಪ್ಪ, ಇದು ನಿಜಕ್ಕೂ ಆಶ್ಚರ್ಯ. ಅಡಿಪಾಯದ ಕಲ್ಲಿಗೂ ಇಂಥ ಪೌರಾಣಿಕ ಹಿನ್ನೆಲೆ. ಅವರ ದೂರದೃಷ್ಟಿ ನೋಡಿ ಆ ಘಟನೆಯ ಮಹತ್ವ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಹೌದು.
ಈ ಮಂಚಾಲ ಗ್ರಾಮವನ್ನೇ ಅವರಿಗೆ ದಾನವಾಗಿ ಕೊಟ್ಟಿದ್ರು ಅಂತಾನೂ ಇದೆಯಲ್ಲ.
ಹೌದು, ಮೂಲಗಳಲ್ಲಿ ಆ ಉಲ್ಲೇಖನೂ ಇದೆ. ಆಗಿನ ಅಡೋನಿ ನವಾಬ್ ಸಿದ್ಧಿ ಮಸೂದ್ ಖಾನ್, ಅಂದ್ರೆ ದಿವಾನ ವೆಂಕಣ್ಣನ ಯಜಮಾನ.
ಹ್ಮ್.
ಆತ ಗುರು ರಾಘವೇಂದ್ರರ ಮಹಿಮೆಗೆ ತುಂಬಾ ಮೆಚ್ಚಿ ಆ ಮಂಚಾಲ ಗ್ರಾಮವನ್ನೇ ಗುರುಗಳಿಗೆ ದಾನವಾಗಿ ಕೊಟ್ಟಿದ್ದ.
ಹ್ಮ್ ಅದೇ ಪುಣ್ಯಭೂಮಿ ಈಗಿನ ಮಂತ್ರಾಲಯ.
ಸರಿ, ಹಾಗಾದ್ರೆ ಆ ದಿನ ಶ್ರಾವಣ ಕೃಷ್ಣ ಪಕ್ಷ ದ್ವಿತೀಯ, ಆ ದಿನ ಬೃಂದಾವನ ಪ್ರವೇಶ ಹೇಗ್ ನಡೀತು? ಆ ದೃಶ್ಯ ಹೇಗಿದ್ದಿರ್ಬೋದು?
ಹ್ಮ್ ಮೂಲಗಳಲ್ಲೂ ವರ್ಣನೆ ಮಾಡಿರೋ ಹಾಗೆ ಗುರುಗಳು ಬೆಳಗ್ಗೆ ತುಂಗಭದ್ರಾದಲ್ಲಿ ಸ್ನಾನ ಮಾಡಿ ಪೂಜೆಯೆಲ್ಲ ಮುಗಿಸಿ ಯೋಗಾಸನದಲ್ಲಿ ಪದ್ಮಾಸನದಲ್ಲಿ ಕೂತ್ಕೊಂಡ್ರು. ಕೈಯಲ್ಲಿ ತುಳಸಿ ಮಾಲೆ ಹಿಡಿದು ಜಪ ಶುರು ಮಾಡಿದ್ರು.
ಸುತ್ತಲೂ ಜನ ಇದ್ರಾ?
ಓ, ಸಾವಿರಾರು ಜನ ಶಿಷ್ಯರು, ಪಂಡಿತರು, ಬ್ರಾಹ್ಮಣರು ಎಲ್ಲ ವೇದ ಮಂತ್ರ ಉಪನಿಷತ್ತುಗಳನ್ನ ಹೇಳ್ತಾ ಇದ್ರು. ಭಕ್ತರು ನೆರೆದಿದ್ರು.
ಆ ವಾತಾವರಣ ಊಸ್ಕೊಳ್ಳಕ್ಕೆ ಒಂಥರ ಆಗುತ್ತೆ. ಭಕ್ತರ ಮನ್ಸಲ್ಲಿ ಏನಿರ್ಬೋದಾಗ?
ಅಲ್ಲೊಂಥರ ಹೇಳಕ್ಕೆ ಕಷ್ಟವಾದ ಭಾವನೆ ಇತ್ತು ಅಂತಾರೆ. ತಮ್ಮ ಗುರುಗಳು ಇನ್ನು ದೇಹರೂಪದಲ್ಲಿ ಇರಲ್ಲ ಅನ್ನೋ ದುಃಖ ಒಂದು ಕಡೆ.
ಹೌದು, ಇನ್ನೊಂದ್ ಕಡೆ ಅವರು ದೇಹ ಸಮೇತ ಬೃಂದಾವನ ಸೇರ್ತಾ ಇರೋ ಈ ಅದ್ಭುತ ಘಟನೆಗೆ ನಾವೇ ಸಾಕ್ಷಿಯಾಗ್ತಾ ಇದೀವಲ್ಲ ಅನ್ನೋ ಒಂದು ಧನ್ಯತಾಭಾವ, ಒಂದು ಸಂತೋಷ, ದುಃಖ, ಆನಂದ ಎರಡೂ ಭಾವನೆಗಳ ಕಣ್ಣೀರು ಬರ್ತಾ ಇತ್ತು ಅಂತಾರೆ.
ಗುರುಗಳು ಹೇಳ್ದ ಹಾಗೆ ಎಲ್ಲ ನಡೀತಾ.
ಹೌದು, ಅವರು ಧ್ಯಾನದಲ್ಲಿ ಪೂರ್ತಿ ಲೀನರಾದ ಮೇಲೆ, ಜಪಮಾಲೆ ನಿಂತ ಮೇಲೆ ಮೊದಲೇ ರೆಡಿ ಮಾಡಿದ ಹನ್ನೆರಡು ಸಾವಿರ ಸಾಲಿಗ್ರಾಮಗಳನ್ನ ಪೀಠದ ಕೆಳಗೆ ಇಟ್ರು.
ಹ್ಮ್
ಆಮೇಲೆ ಅವ್ರು ಹೇಳಿದ ಹಾಗೆ ಪವಿತ್ರ ಮೃತ್ತಿಕೆಯನ್ನ ತಲೆ ಮೇಲೆ ಇಟ್ಟು, ಆಮೇಲೆ ಕಲ್ಲು ಚಪ್ಪಡಿಗಳನ್ನ ಒಂದೊಂದಾಗಿ ಜೋಡಿಸಿ ಬೃಂದಾವನವನ್ನ ಪೂರ್ತಿ ಮಾಡಿದ್ರು.
ಹೀಗೆ ಗುರು ರಾಘವೇಂದ್ರರು ದೇಹ ಸಮೇತವಾಗಿ ಬೃಂದಾವನದಲ್ಲಿ ಪ್ರವೇಶ ಮಾಡಿದ್ರು.
ಹೌದು, ಇತಿಹಾಸದಲ್ಲೇ ಇದು ತುಂಬಾ ಅಪೂರ್ವದ ಘಟನೆ.
ಇದು ನಿಜಕ್ಕೂ ಅಲೌಕಿಕ ಅನ್ಸುತ್ತೆ. ಇದರ ನಂತರ ಅವರ ಪರಂಪರೆ, ಅವರ ಉಪಸ್ಥಿತಿ ಬಗ್ಗೆ ಮೂಲಗಳು ಏನು ಹೇಳುತ್ತೆ?
ಸ್ವಾಮೀಜಿಗಳು ಆ ದಿನವನ್ನ, ಅಂದ್ರೆ ಶ್ರಾವಣ ಕೃಷ್ಣಪಕ್ಷ ದ್ವಿತೀಯವನ್ನ, ಪ್ರತಿ ವರ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಅಥವಾ ಮಹಾಸಮಾರಾಧನೆ ದಿನ ಅಂತ ಆಚರಿಸಬೇಕು ಅಂತ ಹೇಳಿದ್ರು.
ಓ, ಆರಾಧನೆ ಅಂತ.
ಹಾ.
ಹೌದು.
ಮತ್ತೆ ಅತಿ ಮುಖ್ಯವಾದ ವಿಷಯ ಏನಂದ್ರೆ, ತಾವು ಬೃಂದಾವನದಲ್ಲಿ ಬರೀ ಜಡವಾಗಿರಲ್ಲ, ಆತ್ಮರೂಪದಲ್ಲಿ, ಚೈತನ್ಯ ರೂಪದಲ್ಲಿ ಮುಂದಿನ ಏಳುನೂರು ವರ್ಷಗಳ ಕಾಲ ಇರ್ತೀನಿ ಅಂತ ಭಕ್ತರಿಗೆ ಭರವಸೆ ಕೊಟ್ರು.
ಸೆವೆನ್ ಹಂಡ್ರೆಡ್ ಇಯರ್ಸಾ?
ಅಬ್ಬಾ!
ಸಾವಿರದ ಆರುನೂರ ಎಪ್ಪತ್ತೊಂದರಿಂದ ಲೆಕ್ಕ ಹಾಕಿದ್ರೆ ಅದು ತುಂಬಾ ದೀರ್ಘಕಾಲ ಅಲ್ವಾ? ಇದರ ಅರ್ಥ ಏನು? ಈಗ್ಲೂ ಅವರ ಪ್ರೆಸೆನ್ಸ್ ಇದೆಯಾ?
ಭಕ್ತರ ನಂಬಿಕೆ ಅದೇ ಆಗಿದೆ. ಏಳುನೂರು ವರ್ಷಗಳ ಕಾಲ ತಮ್ಮ ಸೂಕ್ಷ್ಮ ಶರೀರದಿಂದ ಬೃಂದಾವನದಲ್ಲಿದ್ದು ತನ್ನನ್ನ ನಂಬಿ ಬರೋ ಭಕ್ತರ ಕಷ್ಟಗಳನ್ನ ದೂರ ಮಾಡ್ತೀನಿ ಅಂತ ವಾಗ್ದಾನ ಮಾಡಿದ್ರು.
ಹ್ಮ್
ಈ ನಂಬಿಕೆಯೇ ಇವತ್ತಿಗೂ ಲಕ್ಷಾಂತರ ಜನರನ್ನ ಮಂತ್ರಾಲಯಕ್ಕೆ ಕರೀತಾ ಇರೋದು.
ಅವರು ತಮ್ಮ ಉತ್ತರಾಧಿಕಾರಿಯಾಗಿ ಶಿಷ್ಯರಾದ ಯೋಗೀಂದ್ರ ತೀರ್ಥರನ್ನ ನೇಮಿಸಿದ್ರು.
ಅವರ ಆತ್ಮರೂಪದ ಉಪಸ್ಥಿತಿಗೆ ಏನಾದರೂ ಸಾಕ್ಷಿ ಇದೆಯಾ? ಘಟನೆಗಳು?
ಹೌದು, ಒಂದು ತುಂಬಾ ಪ್ರಸಿದ್ಧವಾದ ಘಟನೆ ಇದೆ. ಅದು ಅವರ ಇನ್ನೊಬ್ಬ ಶಿಷ್ಯ ಅಪ್ಪಣಾಚಾರ್ಯರಿಗೆ ಸಂಬಂಧಿಸಿದ್ದು.
ಅಪ್ಪಣಾಚಾರ್ಯರು, ಹೌದು. ಗುರುಗಳು ಬೃಂದಾವನ ಪ್ರವೇಶ ಮಾಡ್ತಾರೆ ಅಂತ ಸುದ್ದಿ ಕೇಳಿ ಅಪ್ಪಣಾಚಾರ್ಯರು ನದಿ ದಾಟಿ ಬೇಗ ಬೇಗ ಬರ್ತಾ ಇದ್ರು. ಬರೋ ದಾರಿಯಲ್ಲೇ ಅವರು ಗುರುಗಳನ್ನ ಹೊಗಳಿ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಅಂತ ಶುರುವಾಗೋ ಸ್ತೋತ್ರವನ್ನ ರಚನೆ ಮಾಡ್ತಾ ಹಾಡ್ತಾ ಬಂದ್ರು.
ಅದೇನಾ ಪ್ರಸಿದ್ಧ ರಾಘವೇಂದ್ರ ಸ್ತೋತ್ರ?
ಹೌದು, ಅದೇ. ಅವರು ಬೃಂದಾವನದ ಹತ್ರ ಬರೋ ಅಷ್ಟರಲ್ಲಿ ಸ್ತೋತ್ರದ ಕೊನೆ ಪದ್ಯ ಹಾಡ್ತಾ ಇದ್ರು. ಆದ್ರೆ ನದಿ ತುಂಬಾ ಜೋರಾಗಿ ಹರಿತಿತ್ತು.
ಓ.
ಸ್ತೋತ್ರ ಪೂರ್ತಿ ಮಾಡಕ್ಕಾಗ್ಲಿಲ್ಲ. ಅವರು ವಿಭೂತಿ ರತುಲ ಅಂತ ನಿಲ್ಲಿಸಿದಾಗ ಎಲ್ಲರಿಗೂ ಆಶ್ಚರ್ಯ ಆಗೋ ಹಾಗೆ ಬೃಂದಾವನದ ಒಳಗಿಂದನೇ ಸಾಕ್ಷಿ ಹಯಾ ಸ್ತೋತ್ರ ಹಿ ಅಂತ ಮುಂದಿನ ಸಾಲನ್ನ ಪೂರ್ತಿ ಮಾಡೋ ಧ್ವನಿ ಕೇಳಿಸ್ತಂತೆ.
ವಾವ್! ನಿಜವಾಗ್ಲೂನಾ? ಬೃಂದಾವನದ ಒಳಗಿಂದ?
ಹೌದು, ಆ ಕೊನೆ ಭಾಗವನ್ನ ಸ್ವತಃ ಗುರು ರಾಘವೇಂದ್ರರೇ ಹೇಳಿದ್ರು ಅನ್ನೋದು ಭಕ್ತರ ಬಲವಾದ ನಂಬಿಕೆ.
ಇದು ರೋಮಾಂಚನಕಾರಿ ಸಂಗತಿಯಲ್ವಾ? ಬೃಂದಾವನ ಪ್ರವೇಶ ಮಾಡಿದ ತಕ್ಷಣವೇ ತಮ್ಮ ಶಿಷ್ಯನ ಸ್ತೋತ್ರಕ್ಕೆ ಉತ್ತರ ಕೊಟ್ಟಿದ್ದು ಅವರ ನಿರಂತರವಾದ ಉಪಸ್ಥಿತಿಗೆ ಇದೊಂದು ದೊಡ್ಡ ಸಾಕ್ಷಿ ಇದ್ದ ಹಾಗೆ.
ಖಂಡಿತವಾಗಿ.
ಈ ಘಟನೆ ಗುರುಗಳು ದೇಹ ಮರೆಮಾಡಿರೂ ಅವರ ಆಧ್ಯಾತ್ಮಿಕ ಶಕ್ತಿ, ಕರುಣೆ, ಅನುಗ್ರಹ ಯಾವಾಗಲೂ ಭಕ್ತರ ಜೊತೆ ಇರುತ್ತೆ, ನೆನೆದವರನ್ನ ಕಾಯುತ್ತೆ ಅನ್ನೋ ನಂಬಿಕೆಯನ್ನ ಡಬಲ್ ಮಾಡ್ತು.
ಹ್ಮ್
ಇದು ಬರೀ ನಂಬಿಕೆಯಲ್ಲ, ಎಷ್ಟೋ ಜನರಿಗೆ ಇದು ಪರ್ಸನಲ್ ಅನುಭವ ಕೂಡ ಆಗಿದೆ.
ಹಾಗಾಗಿನೇ ಇವತ್ತಿಗೂ ಗುರು ರಾಘವೇಂದ್ರರು ರಾಯರು ಅಂತ ಪ್ರೀತಿಯಿಂದ ಕರೀತಾರಲ್ಲ, ಅವರು ತಮ್ಮನ್ನ ನಂಬಿ ಬರೋರ ಕಷ್ಟಗಳನ್ನ ದೂರ ಮಾಡಿ ಇಷ್ಟಾರ್ಥಗಳನ್ನ ಪೂರೈಸ್ತಾರೆ ಅನ್ನೋ ದೃಢವಾದ ನಂಬಿಕೆ ಲಕ್ಷಾಂತರ ಜನರಲ್ಲಿ ಇದೆ.
ಹೌದು, ಅದೇ ಅವರ ಪರಂಪರೆಯ ಶಕ್ತಿ, ನಿರಂತರತೆ.
ಇವತ್ತಿನ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ವೆಂಕಟನಾಥರಾಗಿ ಅವರ ಆರಂಭಿಕ ಹಿಂಜರಿಕೆ, ಆಮೇಲೆ ಶಾರದಾದೇವಿಯ ಅನುಗ್ರಹದಿಂದ ಆದ ಬದಲಾವಣೆ, ಗುರು ರಾಘವೇಂದ್ರ ತೀರ್ಥರಾಗಿ ಸನ್ಯಾಸ ಸ್ವೀಕಾರ, ಅವರ ಲೋಕ ಕಲ್ಯಾಣದ ಕೆಲ್ಸಗಳು, ಪವಾಡಗಳು ಹಾಗೂ ಅತೀ ವಿಶಿಷ್ಟವಾದ ಪ್ಲಾನ್ ಮಾಡಿ ಮಾಡಿದ ಹಾಗೆ ದೇಹ ಸಮೇತ ಬೃಂದಾವನ ಪ್ರವೇಶ, ಅದರ ಹಿಂದಿನ ನಿಖರವಾದ ಸೂಚನೆಗಳು, ಇವೆಲ್ಲವನ್ನು ನಾವು ಮಾತಾಡಿದ್ವಿ.
ಹ್ಮ್ ಹೌದು, ವಿಶೇಷವಾಗಿ ಗಮನಿಸಬೇಕಾದದ್ದು ಅಂದ್ರೆ ದೇಹ ಸಮೇತ ಬೃಂದಾವನ ಪ್ರವೇಶಿಸಿದ್ದು ಅವರ ಯೋಗ ಸಿದ್ಧಿಯನ್ನ ತೋರಿಸುತ್ತೆ. ಆಮೇಲೆ ಏಳುನೂರು ವರ್ಷಗಳ ಕಾಲ ಚೈತನ್ಯ ರೂಪದಲ್ಲಿ ಇರ್ತೀನಿ ಅಂತ ಕೊಟ್ಟ ಭರವಸೆ.
ಮತ್ತು ಆ ಅಪ್ಪಣಾಚಾರ್ಯರ ಸ್ತೋತ್ರ ಪೂರ್ಣಗೊಳಿಸಿದ ಘಟನೆ.
ಹೌದು, ಅದು ಕೂಡ. ಇವೆಲ್ಲವೂ ಗುರು ರಾಘವೇಂದ್ರರ ಆಧ್ಯಾತ್ಮಿಕ ಮಟ್ಟ ಎಷ್ಟು ದೊಡ್ಡದಿತ್ತು, ಅವರೆಷ್ಟು ಕರುಣಾಮಯಿ ಆಗಿದ್ರು ಅಂತ ಹೇಳುತ್ತೆ.
ಈ ಎಲ್ಲಾ ವಿವರಗಳ ಕೊನೆಯಲ್ಲಿ ಕೇಳುಗರಿಗೆ ಒಂದು ಆಲೋಚನೆ ಮಾಡೋ ವಿಷಯವನ್ನ ಬಿಟ್ಟೋಗೋಣವೇ. ಗುರು ರಾಘವೇಂದ್ರರು ಕೊಟ್ಟ ಆ ಭರವಸೆ ಇದೆಯಲ್ಲ?
ಹ್ಮ್ ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ಆತ್ಮರೂಪದಲ್ಲಿ ಇರ್ತೀನಿ ಅನ್ನೋ ಮಾತು.
ಹೌದು, ಆ ಮಾತು.
ಹಾ, ಆ ಮಾತು ಇವತ್ತಿಗೂ ಹೇಗೆ ಜೀವಂತವಾಗಿದೆ ಅಲ್ವಾ? ಶತಮಾನಗಳೇ ಕಳೆದರೂ ಲಕ್ಷಾಂತರ ಭಕ್ತರ ನಂಬಿಕೆ, ಅವರವರ ವೈಯಕ್ತಿಕ ಅನುಭವಗಳ ಮೂಲಕ ಆ ಆಧ್ಯಾತ್ಮಿಕ ಉಪಸ್ಥಿತಿ ಹೇಗೆ ರಿಯಲ್ ಆಗಿ ಉಳಿದುಕೊಂಡಿದೆ ಅನ್ನೋದು ನಿಜಕ್ಕೂ ಒಂದು ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಹ್ಮ್.
ತಲೆಮಾರುಗಳಿಂದ ಬಂದಿರೋ ಈ ನಂಬಿಕೆಯ ಸ್ವರೂಪ ಏನು, ಈ ಕಂಟಿನ್ಯೂಸ್ ಸ್ಪಿರಿಚುವಲ್ ಕನೆಕ್ಷನ್ ಇದೆಯಲ್ಲ, ಇದರ ಹಿಂದಿನ ರಹಸ್ಯವೇನು, ಇದ್ರ ಬಗ್ಗೆ ಆಲೋಚನೆ ಮಾಡೋಕೆ ಇದೊಂದು ಅವಕಾಶ ಅಂತ ಅನ್ಸುತ್ತೆ.